ಕುಣಬಿ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕೆಂದು ಜೋಯಿಡಾದ ಕುಣಬಿ ಸಮುದಾಯ ಭವನದ ಮುಂದೆ ನಡೆಯುತ್ತಿರುವ ಕುಣಬಿಗಳ ಸತ್ಯಾಗ್ರಹ ಸ್ಥಳಕ್ಕೆ ಸಂಸದ ಅನಂತಕುಮಾರ್ ಹೆಗಡೆ ಭೇಟಿ ನೀಡಿ ಕುಣಬಿಗಳ ಬೇಡಿಕೆಗಳನ್ನು ಆಲಿಸಿದರು.
ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಸಂಸದರೊಂದಿಗೆ ಮಾತನಾಡಿದ ಕುಣಬಿಗಳ ಮುಖಂಡರು ತಮ್ಮ ಬೇಡಿಕೆಗಳನ್ನು ಸಲ್ಲಿಸಿದರು. ನಂತರ ಮಾತನಾಡಿದ ಸಂಸದರು, ಕುಣಬಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ನಮ್ಮ ಪ್ರಯತ್ನ ಸತತವಾಗಿ ಮಾಡುತ್ತಿದ್ದೇವೆ. ಈಗಾಗಲೇ ಒಮ್ಮೆ ಅಧಿಕಾರಿಗಳ ನಿರ್ಲಕ್ಷ್ಯತನದ ವರದಿಯಿಂದ ಕೇಂದ್ರ ಸರ್ಕಾರ ಕುಣಬಿಗಳ ಪಟ್ಟಿಯನ್ನ ತಿರಸ್ಕರಿಸಿತ್ತು. ವರದಿ ಸಲ್ಲಿಸಲು ಮೂರು ಅವಕಾಶಗಳಿವೆ. ಈಗಾಗಲೇ ಒಂದು ಅವಕಾಶ ಕಳೆದುಕೊಂಡಿದ್ದೇವೆ. ಇನ್ನು ಮುಂದಿನ ಅವಕಾಶವನ್ನ ಸರಿಯಾದ ಅಧ್ಯಯನಶೀಲ ವರದಿಯನ್ನ ತೆಗೆದುಕೊಂಡು ನಾವು ಕೇಂದ್ರ ಸರ್ಕಾರದ ಬಳಿ ಹೋಗೋಣ. ನಾನು ಈಗಲೇ ಕುಣಬಿಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುತ್ತೇನೆ ಎನ್ನುವ ಚುನಾವಣಾ ಭಾಷಣ ನಾನು ಮಾಡುವುದಿಲ್ಲ. ಮುಂದಿನ ದಿನದಲ್ಲಿ ಎಲ್ಲಾ ದಾಖಲೆ ಇಟ್ಟುಕೊಂಡು ನಾವು ಸಾಗಬೇಕಾಗಿದೆ. ಈಗಾಗಲೇ ಪಕ್ಕದ ರಾಜ್ಯ ಗೋವಾದಲ್ಲಿ ಕುಣಬಿಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲಾಗಿದೆ. ಈ ಮಾದರಿಯಲ್ಲಿಯೇ ಇಲ್ಲಿನ ಕುಣಬಿಗಳನ್ನ ಪರಿಶಿಷ್ಟ ಜಾತಿಗೆ ಸೇರಿಸುವಂತೆ ಕೇಂದ್ರಕ್ಕೆ ಒತ್ತಾಯ ಮಾಡೋಣ. ನೀವು ಚುನಾವಣೆಯಲ್ಲಿ ನೋಟಾ ಮತ ಚಲಾಯಿಸುವುದು, ಸ್ಥಳೀಯ ಕುಣಬಿ ಸಮುದಾಯದ ರಾಜಕೀಯ ವ್ಯಕ್ತಿಗಳು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡುವುದರಿಂದ ನಿಮ್ಮ ಸಮಸ್ಯೆ ಇನ್ನೂ ಹೆಚ್ಚುತ್ತದೆ. ಈ ಬಗ್ಗೆ ನಮ್ಮ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಮತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ನಿಮ್ಮ ಮನವಿ ಬಗ್ಗೆ ತಿಳಿದಿದೆ. ಈ ಬಗ್ಗೆ ಲೋಕಸಭೆ ಚುನಾವಣೆ ನಂತರ ಎಲ್ಲ ಪ್ರಯತ್ನ ನಡೆಯುತ್ತದೆ ಎಂದರು.
ಸ್ಟೇಟಸ್ ಸಿಗಬೇಕು, ಇದರಲ್ಲಿ ಯಾರ್ದೂ ಕೂಡ ವಿರೋಧ ಇಲ್ಲ. ಇದರಲ್ಲಿ ಯಾವುದೇ ರಾಜಕೀಯ ಪಕ್ಷದ ಗೊಂದಲವೂ ಕೂಡ ಇಲ್ಲ. ಬೇರೆ ಬೇರೆ ಕಾರಣಗಳಿಂದ ನಮ್ಮ ಅಧಿಕಾರಿಗಳ ತಪ್ಪು ಮಾಹಿತಿ ಮತ್ತು ಗ್ರಹಿಕೆಯ ಪರಿಣಾಮವಾಗಿ ವರದಿ ಒಮ್ಮೆ ವಾಪಸ್ ಬಂದಿತ್ತು. ಮೂರು ಸರಿ ಅವಕಾಶ ಇರುತ್ತೆ. ಮೂರು ಸರಿ ಅವಕಾಶದಲ್ಲಿ ನಾವು ಈ ಬಾರಿ ಒಂದು ಅವಕಾಶವನ್ನು ಕಳ್ಕೊಂಡಿದ್ದೀವಿ. ಇನ್ನೆರಡು ಅವಕಾಶ ಇದೆ, ಅಪ್ಲೈ ಮಾಡ್ಬೋದು, ರೀ ಅಪ್ಲೈ ಮಾಡ್ಬೋದು. ಈಗಾಗಲೇ ನಮ್ಮ ಸರ್ಕಾರ ಇರಬೇಕಾದ್ರೆ ಪುನಃ ವಾಪಸ್ ಮತ್ತೊಮ್ಮೆ ಕಳಿಸ್ಕೊಟ್ಟಿದೆ, ಎರಡನೇ ಬಾರಿನೂ ಕಳಿಸ್ಕೊಟ್ಟಿದೆ. ನಾವು ಮೂರು ಬಾರಿ ಅವಕಾಶ ಇಟ್ಕೋಬಾರ್ದು. ಎರಡನೇ ಬಾರಿನೇ ಅದು ಕ್ಲಿಯರ್ ಆಗಬೇಕು. ಮೂರನೇ ಬಾರಿ ಹೋದಾಗ ಅದು ತುಂಬ ಅಪಾಯದ ಅಂಚು, ಮತ್ತೆ ನಿಮ್ಗೆ ಅಪ್ಲೈ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ಯಾರ ಹತ್ರ ಆಗೋದಿಲ್ಲ. ಎರಡನೇ ಬಾರಿ ಅಪ್ಲೈ ಮಾಡಬೇಕಾದ್ರೇ ತುಂಬ ಕರಾರುವಕ್ಕಾಗಿ ಅಧ್ಯಯನ ಸರಿ ಇದೆಯೋ ಇಲ್ಲೋ, ಬೇಕಾದ್ರೆ ಒಂದು ವರ್ಷ ಲೇಟ್ ಆದರೂ ಪರವಾಗಿಲ್ಲ, ಅಧ್ಯಯನ ಸರಿ ಇಟ್ಟೇ ಕಳಿಸ್ಬೇಕು. ಗಡಿಬಿಡಿಯಲ್ಲಿ ಏನೋ ರಾಜಕೀಯ ಕಾರಣಕ್ಕೋಸ್ಕರ ನಾವು ಜಲ್ದ್ಬಾಜಿ ಮಾಡಿದ್ರೆ ವಾಪಸ್ ಬಂತು ಅಂತ ಆದರೆ ಆಮೇಲೆ ಮತ್ತೆ ಕಷ್ಟ.
ಮಾಜಿ ಶಾಸಕ ಸುನೀಲ್ ಹೆಗಡೆ ಮಾತನಾಡಿ, ಕುಣಬಿಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ಎಲ್ಲ ಪ್ರಯತ್ನ ನಾವು ಮಾಡುತ್ತಿದ್ದೇವೆ. ಭಾರತ ದೇಶದಲ್ಲಿ ಈಗಾಗಲೇ ಮುನ್ನೂರಕ್ಕೂ ಹೆಚ್ಚಿನ ಜಾತಿಯವರು ತಮ್ಮನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು ಎನ್ನುವ ಒತ್ತಾಯ ಕೇಂದ್ರ ಸರ್ಕಾರಕ್ಕೆ ಮಾಡಿದೆ. ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಕುಣಬಿಗಳ ಗುಣಲಕ್ಷಣ ಯೋಗ್ಯವಾಗಿದೆ. ಮುಂದಿನ ದಿನಗಳಲ್ಲಿ ಕುಣಬಿಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ಎಲ್ಲಾ ಪ್ರಯತ್ನ ಕೇಂದ್ರ ಸರ್ಕಾರ ಮಾಡುತ್ತದೆ ಎಂದರು. ಈ ಸಂದರ್ಭದಲ್ಲಿ ಜೋಯಿಡಾ ಬಿಜೆಪಿ ತಾಲೂಕಾ ಅಧ್ಯಕ್ಷ ಶಿವಾಜಿ ಗೋಸಾವಿ ಹಾಗೂ ಇತರ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. Canara plus news, Joida.